ವರ್ಷ ನಮ್ಗೆ ಭೇಟಿ ಆಗ್ತಿದ್ರು ಈ ಸತಿ
ಸಜ್ಜೋ ಜಾತರಣಂ ಶ್ವೇತಂ ವಾಮದೇವಂ ಸುಕೃಷ್ಣಂ ಅಘೋರಂ ರಕ್ತವರ್ಣಂ ತತ್ಪುರುಷಂ ಮಾಕಾಯ ಕರ್ಣಕುಂಡಲಶೋಭಿತಂ ಪೀತಾಂಬರಧರಂ ದೇವಂ ನಾಗಯಜ್ಞೋಪವೀತನಂ ರುದ್ರಾಕ್ಷಹಾರ ಸಂಯುಕ್ತಂ ವ್ಯಾಘ್ರಚರ್ಮೋತ್ತರ ಚರ್ಮೋತ್ತರಿಕಂ ವೀಣಾಂ ಡಮರುಗಂ ಬಾಲಂ ಶಂಖಚಕ್ರಕರಾನ್ವಿತಂ ದೇವದೇವಂ ಮಾ ದೇವಂ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ದೇವಗೆ ನೀಲಕಂಠ ನಿಗಮಗೋಚರ ಬಾಲಚಂದ್ರ ವರ್ಣಗೆ ಕರ್ಪೂರದ ರುಚಿ ಬೆಳಗಿರೆ ಕಾರುಣ್ಯ ವಾರಿಜೋತ್ತವ ಶಿರವಾರಿತನು ಮಾರರ ಮಾರೇಣು ಕಾಂಬೆಗೆ ಕರ್ಪೂರ.
ಜಮಖಂಡಿಯ ಸಮಸ್ತ ಜನರಿಗೂ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ ತಾಲೂಕಾ ಆಡಳಿತದ ವತಿಯಿಂದ ವಿಶ್ವಕರ್ಮ ಜಯಂತಿ ಉತ್ಸವವನ್ನ ಇವತ್ತಿನ ದಿನ ನಮ್ಮ ತಾಲೂಕಾ ಆಡಳಿತದ ಭವನದಲ್ಲಿ ಆಯೋಜಿಸಿದ್ದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ಆ, ಶಾಸಕರು ಆನಂದ್ ನ್ಯಾಮಗೌಡ್ ಸರ್ ಅವರು ಜೊತೆಗೆ ಧರ್ಮಲಿಂಗಯ್ಯ ಆ, ಗುರುಮುಟ್ಟಿ ಸಾಹೇಬರು ಜೊತೆಗೆ ಸಮಾಜದ ಹಿರಿಯರು ಮುಖಂಡರು ಪತ್ರಕರ್ತರು ಎಲ್ಲರೂ ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇನೆ. ಅಲ್ಲೇ ಮಾತಾಡಿ.